ನೋಡುಗರೆಲ್ಲ ನಮಸ್ಕಾರ. ಈಗ ನಾವು K S R T C ಟಿಕೆಟನ್ನು, ಅಂದರೆ ಕರ್ನಾಟಕ ರಾಜ್ಯ ಸಾರಿಗೆ ಸಂಸ್ಥೆ ಏನಿದೆ ಇದರ ಬಸ್ಗಳನ್ನು ನಾವು ಹೇಗೆ ಮೊಬೈಲ್ ಮುಖಾಂತರ K S R T C app use ಮಾಡಿಕೊಂಡು ಬುಕ್ ಮಾಡ್ಬೋದು ಅಂತ ತಿಳ್ಕೊಳ್ಳೋಣ. ಸೊ ನಾನು ಗೂಗಲ್ ಪ್ಲೇಸ್ಟೋರ್ಲಿದ್ದೀನಿ ಈಗ. ಸೊ ನಾನು ಈಗ ಟೈಪ್ ಮಾಡ್ತಾ ಇದ್ದೀನಿ K S R T C Avatar ಅಂತ. ಸೊ ಅವತಾರ್ ಅಂದರೆ ಇದು ಏನಿದು ಗೌರ್ಮೆಂಟು ಏನಿದೆ K S R T C ಅವರು ಮಾಡಿರ್ತಕ್ಕಂಥ ಒಂದು ಅಪ್ಲಿಕೇಶನ್. ಸೊ ಇದನ್ನು ನಾನು ಈಗ ಆಲ್ರೆಡಿ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ, ಬಟ್ ನಿಮ್ಗೆ ತೋರ್ಸೋಕ್ಕಂತ ಇಲ್ಲಿ ನಾನು ಓಪನ್ ಮಾಡ್ತಾ ಇದ್ದೀನಿ. So K S R T C ಮತ್ತು ಕೆಳಗಡೆ ಹುಷಾರಾಗಿ ಗಮನಿಸಬೇಕಾಗಿ ಇಲ್ಲಿ ಗಮನಿಸಬೇಕು ನೀವು K S R T C dot in ಮತ್ತೇನಿದೆ ಇಲ್ಲಿ K S R T C official app for bus ticket booking. So ದಯವಿಟ್ಟು ಈ ಆ್ಯಪನ್ನೇ ಡೌನ್ಲೋಡ್ ಮಾಡ್ಕೊಳ್ಳಿ, ಬೇರೆ ಯಾವುದೇ ಥರದ ಆ್ಯಪ್ಗಳನ್ನ ಡೌನ್ಲೋಡ್ ಮಾಡ್ಕೋಬೇಡಿ. ಒಂದ್ಸಲ ಇದು ಆ್ಯಪ್ ಡೌನ್ಲೋಡ್ ಮಾಡಿದ ಮೇಲೆ ನೀವು ಓಪನ್ ಅಂತ ಕ್ಲಿಕ್ ಮಾಡಬೇಕು. ಸೊ ನಾವೀಗ ಆಲ್ರೆಡಿ ರಿಜಿಸ್ಟರ್ ಆಗಿದ್ದೀರ ಅಂತ ಭಾವಿಸ್ತೇವೆ. ರಿಜಿಸ್ಟರ್ ಆಗಿಲ್ಲ ಅಂದರೆ ರಿಜಿಸ್ಟರ್ ಆಪ್ಷನ್ಸು ಇಲ್ಲಿ ಕೊಟ್ಟಿರ್ತಾರೋ ಇಲ್ಲೋ ಗ್ಯಾರಂಟಿ ಇಲ್ಲ, ಬಟ್ ಬೆಟರ್ ಬ್ರೌಸರ್ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು. ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋದಕ್ಕೆ ನಮ್ಮದು ಇಮೇಲ್ I D ಮತ್ತು ಮೊಬೈಲ್ ನಂಬರ್ ಕರೆಕ್ಟಾಗಿ ನಮೂದಿಸಬೇಕು. ಸೊ that ನಮಗೆ ಏನಾದರೂ ಅಕ್ಯುರೇಟ್ ಇನ್ಫಾರ್ಮೇಷನ್ಸ್ ಬರುತ್ತೆ. ಬುಕ್ಕಿಂಗ್ ಇನ್ಫಾರ್ಮೇಷನ್ ಆಗಿರ್ಬೋದು, ಮತ್ತು ದುಡ್ಡು ಕಟ್ಟಾಗಿರ್ಬೋದು, ಕ್ಯಾನ್ಸಲೇಷನ್ದು ಎಲ್ಲ ಇನ್ಫಾರ್ಮೇಷನ್ಸು ಕಮ್ಯುನಿಕೇಷನ್ಸ್ಗೆ ಈ ಫೋನ್ ನಂಬರ್ ಮತ್ತು ಮೊಬೈಲ್ ನಂಬರ್, ಫೋನ್ ನಂಬರ್ ಮತ್ತು ಇಮೇಲ್ I D ತುಂಬ ಇಂಪಾರ್ಟೆಂಟ್ ಆಗಿರೋ ಕಾರಣ ಅದನ್ನು ಕರೆಕ್ಟಾಗಿ ನಮೂದಿಸಿ. ಸೊ ಒಂದು ಸಲ ನಾನು ಆ್ಯಪ್ ಲಾಂಚ್ ಮಾಡಿದ ಮೇಲೆ ನಂಗೆ ಇಷ್ಟು ಫೀಚರ್ಸ್ ಕಾಣಿಸ್ತಾ ಇದೆ ಇಲ್ಲಿ: book tickets, cancel tickets, P N R enquiry, contact us, about us ಮತ್ತು ಲಾಗೌಟ್ ಅಂತ. ಸೊ ಆಲ್ರೆಡಿ ನಾನು ಲಾಗಿನ್ ಆಗಿರೋ ಕಾರಣ ಹಿಂಗೆ ತೋರಿಸ್ತಾ ಇದೆ. ಸೊ ಲಾಗಿನ್ ಆಗದೇ ಇದ್ದರೂ ಕೂಡ ನಾನು ಏನು ನೋಡ್ಬೋದು ಅನ್ನೋದನ್ನು ನೋಡೋಣ ಇವಾಗ. ಸೊ ನಾನು ಲಾಗೌಟ್ ಮಾಡ್ತಾ ಇದ್ದೀನಿ. ಸೊ ನಾನು ಈಗ ಲಾಗೌಟ್ ಮಾಡಿದ್ದೀನಿ. ಸೊ ಲಾಗಿನ್ ಆಗದೇ ಇದ್ದರೂ ಕೂಡ ನಾವು ಅಟ್ಲೀಸ್ಟ್ ಈ ಥರ ಬೇಸಿಕ್ ಇನ್ಫಾರ್ಮೇಷನ್ಸ್, ಅಂದರೆ ನಾವು ಎಲ್ಲಿಂದ ಹೋಗಬೇಕು, ಎಲ್ಲಿಂದ ಎಲ್ಲಿಗೆ ಮತ್ತು ಯಾವ ದಿವಸ ಹೋಗಬೇಕು, ಇದು ಡೀಟೇಲ್ಸ್ ಎಲ್ಲ ಎಂಟರ್ ಮಾಡಿದರೆ ನಾವು ಅವೈಲಬಿಲಿಟಿಯನ್ನು ಚೆಕ್ ಮಾಡ್ಬೋದು. ನಾವು ಲಾಗಿನ್ ಆಗೋ ಅವಶ್ಯಕತೆ ಇಲ್ಲ. ನೀವು ನೋಡ್ಬೋದು ಇಲ್ಲಿ ನಾನು ಲಾಗಿನ್ ಅಂತ ಎನೇಬಲ್ ಆಗಿದೆ. ಸೊ ಇನ್ನೂ ಲಾಗಿನ್ ಆಗಿಲ್ಲ. ಸೊ ನಾನು ಈಗ ಲಾಗಿನ್ ಆಗ್ತಾಯಿದ್ದೀನಿ. ಸೊ ಲಾಗಿನ್ ಆಗಬೇಕಂದ್ರೆ ಇಲ್ಲಿ ಮೇಲೆ ಏನು ಕಾಣಿಸ್ತಿದೆ ಮೆನು ಬಟನ್, ಇಲ್ಲಿ ಕ್ಲಿಕ್ ಮಾಡಿದರೆ ನಮಗೆ ಇಲ್ಲಿ ಎರಡನೇ ಆಪ್ಷನ್ ಲಾಗಿನ್ ಅಂತ ಕಾಣಿಸ್ತಾ ಇದೆ. ಲಾಗಿನ್ ಅಂತ ಕೊಟ್ಟರೆ ಇಲ್ಲಿ ಯೂಸರ್ ನೇಮ್, ಪಾಸ್ವರ್ಡ್ ಅಂತ ಇದೆ. ಕೆಳಗಡೆ ನ್ಯೂ ಮೆಂಬರ್ ಸೈನ್ ಅಪ್ ಅಂತ ಇದೆ. ಸೊ ನ್ಯೂ ಮೆಂಬರ್ ಸೈನ್ ಅಪ್ಪಲ್ಲಿ ನೀವು ಹೋದರೆ ಇಲ್ಲಿ ಯೂಸರ್ ನೇಮ್, ನಮ್ಮದು ಇಮೇಲ್ I D ಮತ್ತು ಫುಲ್ ನೇಮ್, ಮೊಬೈಲ್ ನಂಬರನ್ನು ಕೊಟ್ಟು ಆ್ಯಡ್ ಅಂತ ಕೊಟ್ಟು ರಿಜಿಸ್ಟ್ರೇಷನ್ ಮಾಡ್ಕೋಬೋದು. ಸೊ ನಾನು ಆಲ್ರೆಡಿ ರಿಜಿಸ್ಟರ್ ಆಗಿರೋ ಕಾರಣ ಡೈರೆಕ್ಟಾಗಿ ಆ್ಯಡ್ ಮಾಡ್ತಿದ್ದೀನಿ. ಸೊ ನಾವು ಲಾಗಿನ್ ಕ್ಲಿಕ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಲಾಗಿನ್ ಪೇಜ್ ಬರ್ತಾ ಇದೆ. ಸೊ ಇಲ್ಲಿ ಯೂಸರ್ ನೇಮ್ ಅಂದರೆ ನಮ್ಮದು email I D, registered email I D ಮತ್ತು ಪಾಸ್ವರ್ಡನ್ನು ಎಂಟರ್ ಮಾಡಿದ ಮೇಲೆ ಈ ಥರ ನಮಗೆ ಸರ್ಚ್ ಆಪ್ಷನ್ ಬರುತ್ತೆ. ಇಲ್ಲಿ ನೆನಪಿರಲಿ, ಪಾಸ್ವರ್ಡ್ ಸೆಟ್ ಹೇಗೆ ಮಾಡಬೇಕಂದ್ರೆ ಪಾಸ್ವರ್ಡಲ್ಲಿ ಕಂಪಲ್ಸರಿ ಒಂದು ಒಂದು ಏನು ನ್ಯೂಮರಿಕ್ ನಂಬರ್, ಅಂದರೆ ಒನ್ ಟು ಟೆನ್ ನಂಬರ್ ಮತ್ತು ಸಿಂಬಾಲ್ ಮತ್ತು ಕ್ಯಾಪ್ಸ್ ಮತ್ತು ಲೋವರ್ ಕ್ಯಾಪ್ಸ್ ಈ ಥರ ಬಳಸಬೇಕು. ಇಲ್ಲಾಂದರೆ ನಮ್ಮದು ಸ್ವಲ್ಪ ದಿವಸ ಮೇಲೆ ಪಾಸ್ವರ್ಡ್ ಎಕ್ಸ್ಪೈರ್ ಆದಾಗ ಮತ್ತೆ ನಾವು ಪಾಸ್ವರ್ಡ್ ರಿಸೆಟ್ ಮಾಡಬೇಕಾಗುತ್ತೆ. ಇಲ್ಲ ಟಿಕೆಟ್ ಬುಕ್ ಮಾಡೋದು ಹೇಗೆ ನೋಡೋಣ. ಸೊ ನಾನು ಇಲ್ಲಿ ಕನ್ನಡದಲ್ಲೇ ಲ್ಯಾಂಗ್ವೇಜ್ ಸೆಲೆಕ್ಟ್ ಮಾಡೋಕೆ ನೋಡಿದೆ, ಬಟ್ ಇಲ್ಲಿ ಸದ್ಯದಕ್ಕೆ ಕನ್ನಡದಲ್ಲಿ ಆಪ್ಷನ್ಸು ಇಲ್ಲ ಅಂತ ಅನ್ಕೋತೀನಿ.
ಸೊ ಈಗ ನಾವು ಒಂದು ಜಾಗದಿಂದ ಮತ್ತೊಂದು ಜಾಗ ಹೋಗ್ಬೇಕಂದ್ರೆ ನಾವು ಬಸ್ಸನ್ನು ಹೇಗೆ ಬುಕ್ ಮಾಡಬಹುದು ಅನ್ನೋದನ್ನು ನೋಡೋಣ. ಸೊ ನಾನೀಗ ಸರ್ಚ್ ಅಂತ ಕೊಟ್ಟಾಗ ನಾನೀಗ ಫ್ರಾಮ್ ಎಲ್ಲಿಂದ ಅಂತ ಕೇಳ್ತಾ ಇದೆ. ಸೊ ಅದಕ್ಕೆ ನಾನು ಬೆಂಗಳೂರು ಅಂತ ಟೈಪ್ ಮಾಡ್ತಾ ಇದ್ದೀನಿ ಮತ್ತು ಎಲ್ಲಿಂದ ಅಂದರೆ ಹುಬ್ಬಳ್ಳಿ. ಸೊ ಅದಕ್ಕೆ ಹುಬ್ಬಳ್ಳಿ ಅಂತ ಟೈಪ್ ಮಾಡ್ತಾ ಇದ್ದೇನೆ. ಸೊ ಇದನ್ನು ಟೈಪ್ ಮಾಡಿದ ತಕ್ಷಣ ನಾನು ನೀವು ನೋಡ್ತಿರ್ಬೋದು, ನಾನು ಫಸ್ಟ್ ಒನ್ ಟೂ ತ್ರೀ ಮೊದಲನೇ ಒಂದೆರಡು ಅಕ್ಷರಗಳನ್ನು ಟೈಪ್ ಮಾಡಿದಾಗ ಶುರು ಮಾಡಿದ್ಮೇಲೆ ತಾನೇ ಅದು ನೇಮ್ ತೋರಿಸುತ್ತೆ. ಸೊ ಒಂದು ಸೆಲೆಕ್ಟ್ ಮಾಡ್ಕೋಬೋದು. ಸೊ ಡೇಟ್ ಆಫ್ ಡಿಪಾರ್ಚರ್ ಯಾವ ದಿನ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೆ ನಾನು ಒಂದು ಡೇಟ್ ಸೆಲೆಕ್ಟ್ ಮಾಡ್ತಾ ಇದ್ದೀನಿ ಇಲ್ಲಿ. ಸೊ ಇಲ್ಲಿ ಇನ್ನೊಂದು ಡೇಟ್ ಕ್ಯಾಲೆಂಡರ್ ಕಾಣಿಸ್ತಾ ಇದೆ. ಇಲ್ಲಿ ರಿಟರ್ನ್ ಮತ್ತೆ ನಾನು ಬರಬೇಕಾಗಿದ್ದು ಅದನ್ನು ಟಿಕೆಟ್ ಕೂಡ ಬುಕ್ ಮಾಡಬೇಕಾದ್ರೆ ನಾನು ಈ ಆಯ್ಕೆನ ಸೆಲೆಕ್ಟ್ ಮಾಡ್ಕೋಬೋದು. ಸದ್ಯಕ್ಕೆ ನನಗೆ ಈ ಆಯ್ಕೆ ಬೇಡ. ಸೊ ನಾನು ಕ್ಯಾಲೆಂಡರ್ ಬಿಟ್ಟು ಹೊರಗಡೆ ಕ್ಲಿಕ್ ಮಾಡಿದರೆ ಆಗಲಿಲ್ಲ. ಸೊ ಸಿಂಗಲ್ ಲೇಡಿ ಅಂತ ಆಪ್ಷನ್ ಇದೆ. ಸೊ ಮಹಿಳೆಯವರು ಯಾರಾದರೂ ಒಬ್ಬರೇ ಪ್ರಯಾಣ ಮಾಡ್ತಿದ್ರೆ ಅನ್ನೋ ಆಪ್ಷನ್ ಸೆಲೆಕ್ಟ್ ಮಾಡ್ಕೋಬೋದು. ಇಲ್ಲಾಂದರೆ ನಾವು ಈ ಥರ ಎಲ್ಲಿಂದ ಎಲ್ಲಿಗೆ ಹೋಗಬೇಕು ಅನ್ನೋ ಜಾಗವನ್ನು ನಮೂದಿಸಿ ನಾವು ಚೆಕ್ ಅವೈಲಬಿಲಿಟಿ ಅಂತ ಕ್ಲಿಕ್ ಮಾಡಿದಾಗ ನಮಗೆ ಅವೈಲೇಬಲ್ ಇರೋ ಸೀಟ್ಸ್ನ ತೋರಿಸುತ್ತೆ ಇದು. ಇಲ್ಲಿ ಅಬ್ಸರ್ವ್ ಮಾಡ್ಬೋದು. ಸೊ ಮೇಲೆ ಸಂಕ್ಷಿಪ್ತವಾದ ಮಾಹಿತಿ ಇದೆ. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ, ಬೆಂಗಳೂರಿಂದ ಹುಬ್ಬಳ್ಳಿ. ಆಮೇಲೆ ಎಷ್ಟು ಸರ್ವೀಸಸ್ ಇದೆ, ಟೋಟಲ್ ಇಪ್ಪತ್ತೈದು ಸರ್ವಿಸ್ ಇದೆ. ಟೋಟಲ್ ಸೀಟ್ಸ್ ಅವೈಲೇಬಲ್ ಆರುನೂರ ಎಂಬತ್ತೊಂದು ಸೀಟ್ ಇದೆ. ಜರ್ನಿ ಡೇಟ್ ಅದು ಇಪ್ಪತ್ನಾಲ್ಕು ಮೂರು ಎರಡು ಸಾವಿರದ ಹದಿನೇಳು. ಇಲ್ಲಿ ನೋಡೋ ಪ್ರಕಾರ ಮಾಡಿಫೈ ಸರ್ಚ್ ಅಂತ ಕೊಟ್ಟರೆ ನಾನು ಮತ್ತೆ ಸರ್ಚ್ ಸ್ಕ್ರೀನಿಗೆ ಹೋಗುತ್ತೆ. ಅಲ್ಲಿ ನಾನು ಜಾಗವನ್ನು ಚೇಂಜ್ ಮಾಡ್ಕೋಬೋದು ಅಥವಾ ಡೇಟನ್ನು ಚೇಂಜ್ ಮಾಡ್ಕೋಬೋದು. ಮತ್ತು ಇಲ್ಲಿ ಡೇಟ್ ಹಿಂದೆ ಮುಂದೆ ಏನು ನಮ್ಗೆ ಕಾಣಿಸ್ತಾ ಇದೆ, ಈ ಆ್ಯರೋ ಮಾರ್ಕನ್ನು ಕ್ಲಿಕ್ ಮಾಡಿದರೆ ನನಗೆ ಇಪ್ಪತ್ನಾಲ್ಕು ಅಂತ ಇದೆ ಇವಾಗ. ಸೊ ಇದನ್ನು ನೆಕ್ಸ್ಟ್ ಆ್ಯರೋ ಮಾರ್ಕ್ ಕ್ಲಿಕ್ ಮಾಡಿದರೆ ಇಪ್ಪತ್ತೈದು ಬರುತ್ತೆ ಮತ್ತು ಈ ಕಡೆ ಆ್ಯರೋ ಮಾರ್ಕ್ ಕ್ಲಿಕ್ ಮಾಡಿದರೆ ಇಪ್ಪತ್ತ್ಮೂರನೇ ತಾರೀಕಿನ ಡೀಟೇಲ್ಸ್ ಎಲ್ಲ ತೋರಿಸ್ಕೊ ತೋರಿಸುತ್ತೆ. ಸೊ ಇಲ್ಲಿ ನೋಡ್ಬೋದು ನೀವು, ಸ್ವಲ್ಪ ನಾವು ಸಾಮಾನ್ಯವಾಗಿ ಥಿಂಕ್ ಮಾಡಿ ನೋಡಿದಾಗ nineteen forty five B N G C K D ಅಂತ ಇದೆ. ಸೊ ಇದರ ಅರ್ಥ ಏನಂದರೆ nineteen forty five is like ಹತ್ತೊಂಬ ನೀವು ಟ್ವೆಂಟಿ ಫೋರ್ ಅವರ್ ಫಾರ್ಮೆಟಲ್ಲಿ ಟೈಮ್ ನೋಡಿದಾಗ ಇದು ಏಳು ಗಂಟೆ ನಲವತ್ತೈದು ನಿಮಿಷ ಅಂತ ಗೊತ್ತಾಗುತ್ತೆ ನಮಗೆ. ಸೊ ಏಳು ಗಂಟೆ ನಲವತ್ತೈದು ನಿಮಿಷಕ್ಕೆ ಬಸ್ ಹೊರಟು ಮೂರು ಗಂಟೆ ಮೂವತ್ತು ನಿಮಿಷಕ್ಕೆ ಇದು ಏನು ಹುಬ್ಬಳ್ಳಿನ ತಲುಪುತ್ತೆ. ಸೊ ಇದಿಷ್ಟು ಇನ್ಫಾರ್ಮೇಷನ್. ಈ ಥರ ನೀವು ಎಲ್ಲ ಬಸ್ಸನ್ನ ಅಬ್ಸರ್ವ್ ಮಾಡ್ತಾ ಹೋಗ್ಬೋದು. ಮತ್ತು ಇಲ್ಲಿ ಕೆಳಗೆ ಏನು ಕಾಣಿಸ್ತಾ ಇದೆ, ಎ ಸಿ ಸ್ಲೀಪರ್ ಅಂತ ನಮಗೆ ಇಲ್ಲಿ ಗೊತ್ತಾಗ್ತಾ ಇದೆ. ಆಮೇಲೆ ಇಲ್ಲಿ ಈ ಇದರಲ್ಲಿ ಟೋಟಲ್ ಇಪ್ಪತ್ತೆರಡು ಸೀಟ್ಗಳಿದ್ದು ಎಂಟುನೂರ ಮೂವತ್ತೈದು ರೂಪಾಯಿ ಇಲ್ಲಿ ಏನು ಫೇರ್ ಇದೆ ಇದಕ್ಕೆ ಟೋಟಲ್ ಚಾರ್ಜ್. ಟೋಟಲ್ ಚಾರ್ಜ್ ಅನ್ನೋಕ್ಕಿಂತ ಪ್ರಯಾಣದ ಚಾರ್ಜ್ ಜೊತೆಗೆ ಎಲ್ಲಿ ಬೇರೆ ಥರದ್ದೆಲ್ಲ ಚಾರ್ಜ್ ಸೇರಿಕೊಂಡು ಕೊನೆಯ ಮೊತ್ತ ನಮಗೆ ಪೇಮೆಂಟ್ ಸ್ಕ್ರೀನಲ್ಲಿ ಗೊತ್ತಾಗುತ್ತೆ. ಸೊ ಇಷ್ಟೊಂದು ಬಸ್ಗಳು ಇಲ್ಲಿ ಲಭ್ಯವಿದೆ ನಮಗೆ. ಸೊ ನಾನೀಗ ಏನು ಮಾಡ್ತಾಯಿದ್ದೀನಿ, ನೀವು ಒಂದಿಷ್ಟು ಸೀಟ್ ಸೆಲೆಕ್ಟ್ ಕೂಡ ನೋಡ್ಬೋಣ. ಸೊ ಇಲ್ಲಿ ಸ್ಲೀಪರ್ ಅಂತ ಇದೆ, ಇದನ್ನು ಸೆಲೆಕ್ಟ್ ಮಾಡಿದಾಗ ನನಗೆ ಈ ಥರ ನನಗೆ ಇನ್ಫಾರ್ಮೇಷನ್ಸ್ ಕಾಣಿಸುತ್ತೆ ಇಲ್ಲಿ. ಏನು ಬೋರ್ಡಿಂಗ್ ಪಾಯಿಂಟ್ ನಾನು ಕೆಂಪೇಗೌಡ ಬಸ್ ಸ್ಟ್ಯಾಂಡ್ ಸೆಲೆಕ್ಟ್ ಮಾಡ್ಕೋತೀನಿ, ಡ್ರಾಪಿಂಗ್ ಪಾಯಿಂಟ್ ಹುಬ್ಬಳ್ಳಿ ಸೆಲೆಕ್ಟ್ ಮಾಡ್ಕೋತೀನಿ, ಮತ್ತು ಶೋ ಲೇಔಟ್ ಅಂತ ಏನಿದೆ ಇದನ್ನು ಸೆಲೆಕ್ಟ್ ಮಾಡಿಕೊಂಡಾಗ ನನಗೆ ಈ ಥರ ಲೇಔಟ್ ಕಾಣಿಸುತ್ತೆ. ನೀವು ನೋಡ್ಬೋದು ಇಲ್ಲಿ ಆಲ್ರೆಡಿ ಏನು ಬ್ಲೂ ಕಲರ್ ಕಾಣಿಸ್ತಾ ಇದೆ, ಆಲ್ರೆಡಿ ಬುಕ್ ಆಗಿದೆ. ಸೊ ಇಲ್ಲಿ ಕೆಳಗಡೆ ಇನ್ಫಾರ್ಮೇಷನ್ಸ್ ಕೊಟ್ಟಿದ್ದಾರೆ. ಲೇಡೀಸ್ ಬುಕ್ ಆಗಿದ್ದಾರೆ, ಯೆಲ್ಲೋ ಅಂತ ಇರುತ್ತೆ. ಸೆಲೆಕ್ಟೆಡ್ ನಾವು ಸೆಲೆಕ್ಟ್ ಮಾಡಿದರೆ ಅದು ಆ ಕಲರ್ ಆಗುತ್ತೆ. ಉದಾಹರಣೆ ನಾನು ಒಂದು ಸೆಲೆಕ್ಟ್ ಸೆಲೆಕ್ಟ್ ಮಾಡ್ತಾ ಇದ್ದೀನಿ ಈಗ. ಸೊ ಮೂರು ನಂಬರ್ ಸೆಲೆಕ್ಟ್ ಮಾಡಿದೆ, ಅವೈಲೇಬಲ್ ಇದ್ದರೆ ವೈಟ್ ಅಂತ ತೋರಿಸುತ್ತೆ. ಸೊ ಇದಿಷ್ಟು ಇನ್ಫಾರ್ಮೇಷನ್ ನಾವು ಸೆಲೆಕ್ಟ್ ಮಾಡ್ಕೋಬೋದು. ಇದು ಸ್ಲೀಪರ್ಗೆ. ಉದಾಹರಣೆ ನಾವು ಸೀಟರ್ ಮಾಡೋದಾದರೆ ಡೈರೆಕ್ಟಾಗಿ ನಮಗೆ ಸೀಟರ್ ಬಸ್ ಸೆಲೆಕ್ಟ್ ಮಾಡಿಕೊಂಡ್ರೆ ಸೀಟ್ಗಳು ಕಾಣಿಸುತ್ತೆ. ಸೊ ನಾ ಈಗ ಎಲ್ಲ ಇನ್ಫಾರ್ಮೇಷನ್ ಸೆಲೆಕ್ಟ್ ಮಾಡಿಕೊಂಡು ನೆಕ್ಸ್ಟ್ ಇದಕ್ಕೆ ಹೋಗ್ತಾ ಇದ್ದೀನಿ.
ಸೊ ನಾವು ಇಲ್ಲಿ ಪ್ರಯಾಣಿಕರ ನೇಮನ್ನು ಟೆಕ್ ಕನ್ನಡ ಟೆಸ್ಟ್ ಅಂತ ನಾನು ಎಂಟರ್ ಮಾಡ್ತಾ ಇದ್ದೀನಿ. ಜೊತೆಗೆ ಜೆಂಡರ್ ಮೇಲ್ ಅಂತ ಇದೆ, ಏಜ್ ಟ್ವೆಂಟಿ ಫೈವ್ ಅಂತ ಹಾಕಿದ್ದೀನಿ. ಸೊ ಇದಿಷ್ಟು ಇನ್ಫಾರ್ಮೇಷನ್ಸ್ನ ಹಾಕಿದ ಮುಖಾಂತರ ಮತ್ತು ಮುಂಚೆನೇ ಅದು ಇಮೇಲ್ I D ಮತ್ತು ಫೋನ್ ನಂಬರ್ ಕೇಳಿಸುತ್ತೆ, ತೋರಿಸುತ್ತೆ, ಅದನ್ನೇ ಎಂಟರ್ ಮಾಡ್ಬೋದು ನಾವು ರಿಜಿಸ್ಟ್ರೇಷನ್ ಬಳಸಿರೋದು. ಅಥವಾ ನಾವು ನಮ್ಮ ಸ್ನೇಹಿತರಿಗೂ ಆತ್ಮೀಯರಿಗೂ ಅಥವಾ ನಮ್ಮ ಮನೆಯವರು ಬೇರೆ ಯಾರಿಗೂ ಬುಕ್ ಮಾಡ್ತಾಯಿದ್ದರೆ ಅವರ ಇಮೇಲ್ I D ಅಥವಾ ಅವ್ರ ಫೋನ್ ನಂಬರನ್ನು ಕೊಡಬೇಕು. ಸೊ that ಅವರ ಎಸ್ ಎಮ್ ಎಸ್ಗೆ ಅವರ ಮೊಬೈಲಿಗೆ ಡೈರೆಕ್ಟಾಗಿ ಟಿಕೆಟ್ ಎಸ್ ಎಮ್ ಎಸ್ ಹೋಗುತ್ತೆ. ಸೊ ಇವಾಗ ನಾನು ಕಂಟಿನ್ಯೂ ಅಂತ ಕ್ಲಿಕ್ ಮಾಡ್ತಾಯಿದ್ದೀನಿ. ಸೊ ನಾನು ಕಂಟಿನ್ಯೂ ಅಂತ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಪೇಮೆಂಟ್ ಪೇಜ್ ಬಂತಿಲ್ಲಿ. ಸೊ ನೀವು ನೋಡ್ಬೋದು ರೆಫರೆನ್ಸ್ ನಂಬರ್ ಇದೆ, ಡೇಟ್ ಆಫ್ ಜರ್ನಿ ಇದೆ, ಜೊತೆ ಯಾವ ಬಸ್ ನಂಬರು ಮತ್ತು ಎಲ್ಲಿಂದ ಎಲ್ಲಿ ಹೋಗೋದು, ಯಾವ ಊರಿಗೆ ಹೋಗೋದು, ಮತ್ತು ಎಲ್ಲಿಂದ ನಮ್ಮ ಪಿಕಪ್ ಪಾಯಿಂಟ್ ಎಲ್ಲಿ, ಎಷ್ಟು ಗಂಟೆ ಹೊರಡುತ್ತೆ, ಅಡಲ್ಟ್ಸ್ ಇನ್ಫಾರ್ಮೇಷನ್ಸ್ ಎಷ್ಟು ಜನ ಇದೆ, ಟೋಟಲ್ ಚಿಲ್ಡ್ರನ್ಸ್ ಎಷ್ಟಿದ್ದಾರೆ, ಅರೈವಲ್ ಡೇಟ್ ಎಷ್ಟು ಗಂಟೆ ತಲುಪುತ್ತೆ, ಜೊತೆಗೆ ಫೇರ್ ಸೆವೆನ್ ಸೆವೆಂಟಿ ರುಪೀಸ್ ಇತ್ತು, ಕಮಿಷನ್ ಅಮೌಂಟ್ ಅದರಲ್ಲಿ, but reservation fee ten rupees charge ಮಾಡ್ತಾರೆ, ಜೊತೆಗೆ ಸರ್ವಿಸ್ ಟ್ಯಾಕ್ಸ್ ಐವತ್ತೊಂದು ರೂಪಾಯಿ ಕಟ್ಟಾಗುತ್ತೆ. ಜೊತೆಗೆ ಈ ಥರ ಎಲ್ಲ ಇನ್ಫಾರ್ಮೇಷನ್ಸ್ ಎಲ್ಲ ಬೇರೆ ಚಾರ್ಜಸ್ ಎಲ್ಲ ಕಟ್ಟಾಗಿ finally eight ninety seven rupees ನಾವು ಪೇ ಮಾ ಪೇ ಮಾಡಬೇಕಾಗುತ್ತೆ. ಸೊ ಇಲ್ಲಿ ಪ್ಯಾಸೆಂಜರ್ ಇನ್ಫಾರ್ಮೇಷನ್ ಸಿಗುತ್ತೆ. ಇಲ್ಲಿ ನಾನು ಟೆಸ್ಟ್ ಇನ್ಫಾರ್ಮೇಷನ್ ಆಗಿರೋ ಕಾರಣ ಸುಮ್ಮನೆ ನಾನು ಟೆಸ್ಟ್ ಡೇಟಾ ಎಂಟರ್ ಮಾಡಿದ್ದೇನೆ. ಸೊ ಇದಿಷ್ಟೆಲ್ಲ ಆದಮೇಲೆ ಪೇಮೆಂಟ್ ಗೇಟ್ವೇ ಅಂತ ಇದೆ. ಇಲ್ಲಿ ಕ್ರೆಡಿಟ್ ಡೆಬಿಟ್ ಕಾರ್ಡ್ಸ್ ಅಂತ ಇದೆ. ಆಕ್ಸಿಸ್ ಬ್ಯಾಂಕ್ ಸೆಲೆಕ್ಟ್ ಮಾಡಿಕೊಂಡ್ರೆ ಅದೆಲ್ಲ ಇನ್ಫಾರ್ಮೇಷನ್ಸ್ ಕಾಣಿಸುತ್ತೆ, ಅಥವಾ ನಾವು ಮೇಜರ್ ನೆಟ್ ಬ್ಯಾಂಕಿಂಗ್ ಸರ್ವಿಸಸ್ ಅಂತ ಕಾಣಿಸ್ತಾ ಇದೆ. ಸೊ ಯೂಶಲ್ ನಾವು ಡೆಬಿಟ್ ಕಾರ್ಡ್ ಯೂಸ್ ಮಾಡ್ಬೋದಾದರೆ ಮೊದಲ ಆಯ್ಕೆಯನ್ನು ಮತ್ತು ನೆಟ್ ಬ್ಯಾಂಕಿಂಗ್ ಯೂಸ್ ಮಾಡೋದಾದರೆ ಎರಡನೇ ಆಯ್ಕೆಯನ್ನು ಸೆಲೆಕ್ಟ್ ಮಾಡ್ಕೋಬೋದು. ಸೊ ನಾವು ಮೊದಲನೇ ಆಯ್ಕೆ ಅಥವಾ ಎರಡನೇ ಆಯ್ಕೆ ಯಾವುದು ಮಾಡಿದ್ರು ಕೂಡ ಈ ಥರ ಆಪ್ಷನ್ಸ್ ಬರ್ತಾ ಇದೆ ಅನಿಸುತ್ತೆ. ಸೊ ನಾ ಇಲ್ಲಿ ಏನಂದರೆ ನಿಮಗೆ ನೋಡ್ಬೋದು ಕ್ರೆಡಿಟ್ ಕಾರ್ಡ್ ಅಂತ ಕಾಣಿಸ್ತಾ ಇದೆ. ಸೊ ಆ ಆಯ್ಕೆ ಮಾಡಿದರೆ ಕಾರ್ಡ್ ಡೀಟೇಲ್ಸ್ ಎಂಟರ್ ಮಾಡಬೇಕು. ನೆಟ್ ಬ್ಯಾಂಕಿಂಗ್ ಅಂತ ಇದೆ. ಸೊ ನೆಟ್ ಬ್ಯಾಂಕಿಂಗ್ ಸೆಲೆಕ್ಟ್ ಮಾಡಿಕೊಂಡ್ರೆ ನನಗೆ ಬೇಕಾಗಿರೋ ಬ್ಯಾಂಕನ್ನ ಸೆಲೆಕ್ಟ್ ಮಾಡ್ಕೋಬೋದು. ಉದಾಹರಣೆಗೆ ಇಷ್ಟೊಂದು ಬ್ಯಾಂಕ್ಸ್ಗಳು ಕಾಣ್ತಾ ಇದೆ. ನಾನು ಈಗ ಏನು ಮಾಡ್ತೀನಿ, I C I C I bank select ಮಾಡ್ಕೋತೀನಿ, ಅಥವಾ ಇಲ್ಲಿ ಡ್ರಾಪ್ ಡೌನಲ್ಲಿ ಕೆಳಗಡೆ ಇಷ್ಟೊಂದು ಕಾಣಿಸ್ತಾ ಇದೆ. ಸೊ ಬೇರೆ ಎಲ್ಲ ಬ್ಯಾಂಕ್ಗಳನ್ನು ಕೂಡ ಎಲ್ಲವರು ಲಿಸ್ಟ್ ಮಾಡಿದ್ದಾರೆ. ಸೊ ಇದರಲ್ಲಿ ಯಾವುದೋ ಒಂದು ಬ್ಯಾಂಕ್ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಈ ಬ್ಯಾಂಕ್ ಸೆಲೆಕ್ಟ್ ಮಾಡ್ಕೊಂಡು ನಾನೀಗ ಕೆಳಗಡೆ ಪೇ now click ಮಾಡ್ತೀನಿ. ಸೊ ನಾವು ಪೇ now ಅಂತ ಕ್ಲಿಕ್ ಮಾಡಿದಾಗ ಇದು ನನಗೆ ಆಕ್ಸಿಸ್ ಬ್ಯಾಂಕ್ ವೆಬ್ಸೈಟ್ಗೆ ಕರ್ಕೊಂಡು ಹೋಗುತ್ತೆ. ಇಲ್ಲಿ ನಂಗೆ ಬೇಕಾಗಿರ್ತಕ್ಕಂಥ ನನ್ನ account details, login I D, password ಈ ಥರ ಎಂಟರ್ ಮಾಡಿದರೆ, ಅಥವಾ ನಾವು ಬೇರೆ ಯಾವ ಬ್ಯಾಂಕ್ ಸೆಲೆಕ್ಟ್ ಮಾಡ್ಕೊಂಡಿರ್ತೀವಿ ಆ ಬ್ಯಾಂಕ್ ಸಂಬಂಧಪಟ್ಟಂಥ ಎಲ್ಲ ಮಾಹಿತಿಗಳನ್ನ ಎಂಟರ್ ಮಾಡಿದರೆ ಅಮೌಂಟ್ ಎಲ್ಲ ಟ್ರಾನ್ಸಾಕ್ಷನ್ಸ್ ಕನ್ಫರ್ಮೇಷನ್ ಆದಮೇಲೆ ನಮಗೆ ಟಿಕೆಟ್ ಬುಕ್ಕಿಂಗ್ ಕನ್ಫರ್ಮೇಷನ್ ಆಗುತ್ತೆ. ಸೊ ಒಂದ್ಸಲ ನಮ್ಮದು ಪೇಮೆಂಟ್ ಎಲ್ಲ ಕನ್ಫರ್ಮೇಷನ್ಸ್ ಎಲ್ಲ ಆದಮೇಲೆ ನಾನು ಇಲ್ಲಿ ಮೆನು ಆಪ್ಷನ್ಸ್ ಎಲ್ಲ ಬಂದು ನಮಗೆ ಎನಿ how ನಮಗೆ ಒಂದು ಇಮೇಲ್ I D ಮುಖಾಂತರ ಒಂದು ಟಿಕೆಟ್ ಬರುತ್ತೆ, ಜೊತೆಗೆ ಎಸ್ ಎಮ್ ಎಸ್ ಕೂಡ ಬರುತ್ತೆ. ಜೊತೆ ನಾನು ಇಲ್ಲಿ ಬಂದ್ಬಿಟ್ಟು ಬುಕ್ಕಿಂಗ್ ಹಿಸ್ಟ್ರಿ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ಇಲ್ಲಿ ನಂದೆಲ್ಲ ಇನ್ಫಾರ್ಮೇಷನ್ಸು ಕಾಣಿಸುತ್ತೆ. ಸೊ ಇಲ್ಲಿ ಫಸ್ಟ್ ಕಾಲಮ್ ನೋಡ್ತಿರೋದು ಪಿ ಎನ್ ಆರ್ ನಂಬರ್ ಅಂತ ಇದೆ. So P N R number ಸಿಕ್ಕರೆ ನಮಗೆ ಪಿ ಎನ್ ಆರ್ ಎಂಕ್ವೈರಿಗೆ ಹೋಗಿ ನಾವು ಅಲ್ಲಿ ಕೂಡ ಪಿ ಎನ್ ಆರ್ ಅನ್ನು ಎಂಟರ್ ಮಾಡ್ಕೊಂಡ್ಬಿಟ್ಟು ಏನು ಸ್ಟೇಟಸ್ ಇದೆ ಅಂತಲೂ ಸೆಲೆಕ್ಟ್ ಮಾಡ್ಕೋಬೋದು. ಸೊ ಇದಿಷ್ಟು ಪ್ರೊಸೀಜರ್ ಫಾಲೋ ಮಾಡೋದ್ರಿಂದ ನಾವು ಮೊಬೈಲಲ್ಲಿ K S R T C official app use ಮಾಡಿಕೊಂಡು K S R T C ಟಿಕೆಟ್ನ book ಮಾಡಿಕೊಂಡು ನಮ್ಮ ಪ್ರಯಾಣವನ್ನು ಸುಖಕರವಾಗಿ ಏನು ಸ್ಟಾರ್ಟ್ ಮಾಡೋಕ್ಕೆ ಶುರು ಮಾಡ್ಬೋದು. ಸೊ ಈ ವಿಡಿಯೋ ನಿಮಗೆ ಟಿಕೆಟ್ ಬುಕ್ ಮಾಡೋದು ಹೇಗೆ, K S R T C ticket book ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ವಿವರಣೆ ತಿಳಿಸ್ಕೊಟ್ಟಿದೆ ಅಂದ್ಕೊತೀನಿ. ನಿಮ್ಗೆ ಏನಾದ್ರು ಸಲಹೆಗಳಿದ್ದರೆ ದಯವಿಟ್ಟು ತಿಳಿಸಿ, ಪ್ರಶ್ನೆಗಳಿದ್ದರೆ ಕೇಳಿ. ಜೊತೆಗೆ ಈ ವಿಡಿಯೋ ನಿಮ್ಗೆ ಉಪಯುಕ್ತ ಅನಿಸಿದರೆ ನಿಮ್ಮ ಸ್ನೇಹಿತರೊಂದಿಗೆ, ಆತ್ಮೀಯರೊಂದಿಗೆ ಶೇರ್ ಮಾಡಿಕೊಳ್ಳಿ. ಟೆಕ್ ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಫೇಸ್ಬುಕ್ಕಲ್ಲಿ ಟೆಕ್ ಕನ್ನಡ ಅಂತ ಟೈಪ್ ಮಾಡಿ ಫೇಸ್ಬುಕ್ ಪೇಜ್ನ ಕೂಡ ಲೈಕ್ ಮಾಡಿ. ಕನ್ನಡವನ್ನು ಬಳಸೋಣ, ಕನ್ನಡವನ್ನು ಕನ್ನಡವನ್ನು ಬಳಸೋಣ, ಕನ್ನಡವನ್ನು ಬೆಳೆಸೋಣ. ಧನ್ಯವಾದಗಳು. ಶುಭ ದಿನ.